ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಹತ್ರ ಸಿಂಗೋನಿಯಮ್ಮಲ್ಲಿ ಎಷ್ಟು ವೆರೈಟೀಸ್ ಇದೆ, ಸಿಂಗೋನಿಯಂ ಗಿಡಗಳನ್ನ ಯಾವ ರೀತಿ ಬೆಳೆಯೋದು ಅಂತ ತೋರಿಸ್ತೀನಿ. ಇದಕ್ಕೆ ಮುಂಚೆ ನಾನು ಸುಮಾರು ವಿಡಿಯೋಗಳಲ್ಲಿ ಸಿಂಗೋನಿಯಂ ಗಿಡಗಳನ್ನ ತೋರಿಸಿದ್ದೀನಿ. ಆದರೆ ಇದ್ರ ಬಗ್ಗೆನೇ ನಾನು ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿರಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಸಿಂಗೋನಿಯಂ ಗಿಡನ ಯಾವ್ಯಾವ ರೀತಿ ಬೆಳಿಬಹುದು ಅಂತ ತೋರಿಸ್ತೀನಿ. ಹೂವಿಲ್ಲದೆ ಇರೋ ಗಿಡಗಳನ್ನ ತುಂಬ ಜನ ಇಷ್ಟಪಡಲ್ಲ. ಆದರೆ ಈ ಗಿಡನ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಗಿಡನ ನೋಡಿದರೆ ನಮಗೆ ಹೂವಿರೋ ಗಿಡನೇ ಬೇಕು ಅಂತ ಅನ್ಸಲ್ಲ. ಈ ಗಿಡದ ಎಲೆಗಳು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದನ್ನು ಆರೋ ಹೆಡ್ ಅಂತಲೂ ಕರೀತಾರೆ. ಈ ಎಲೆಗಳ ಶೇಪೇ ತುಂಬ ಅಟ್ರಾಕ್ಟಿವ್ ಆಗಿದೆ. ಹಾಗೆ ಈ ಗಿಡನ ಲಕ್ಕಿ ಪ್ಲ್ಯಾಂಟ್ ಅಂತ ಕೂಡ ಕರೀತಾರೆ. ತುಂಬ ಪಾಸಿಟಿವ್ ವೈಬ್ನ ಸ್ಪ್ರೆಡ್ ಮಾಡುತ್ತೆ. ಹಾಗಾಗಿ ಇದನ್ನು ವಾಸ್ತು ಪ್ಲ್ಯಾಂಟ್ ಅಥವಾ ಲಕ್ಕಿ ಪ್ಲ್ಯಾಂಟ್ ಅಂತ ಕೂಡ ಕರೀತಾರೆ. ಸಿಂಗೋನಿಯಮ್ಮಲ್ಲಿ ನನ್ನ ಹತ್ರ ಐದರಿಂದ ಆರು ವೆರೈಟೀಸ್ ಇದೆ. ಎಲ್ಲದರದ್ದು ಎಲೆಗಳು ಬೇರೆ ಬೇರೆ ರೀತಿ ಇರುತ್ತೆ, ಕಲರ್ ಬೇರೆ ಬೇರೆ ರೀತಿ ಇರುತ್ತೆ. ಆದರೆ ಎಲೆ ಶೇಪ್ ಮಾತ್ರ ಒಂದೇ ರೀತಿ ಇರುತ್ತೆ, ಸೈಜ್ ಮಾತ್ರ ಬೇರೆ ಬೇರೆ ರೀತಿ ಇರುತ್ತೆ. ಈ ಸಿಂಗೋನಿಯಮ್ಮಲ್ಲಿ ಚಿಕ್ಕ ಸೈಜಿನ ಎಲೆಗಳಿಂದ ಹಿಡಿದು ದೊಡ್ಡ ಸೈಜಿನ ಎಲೆಗಳವರೆಗೆ ತೋರಿಸ್ಕೊಂಡು ಹೋಗ್ತೀನಿ. ಮೊದಲನೇದಾಗಿ ಇದನ್ನು ಮಿನಿಯೇಚರ್ ಸಿಂಗೋನಿಯಂ ಅಂತ ಕರೀತಾರೆ. ಈ ಪ್ಲ್ಯಾಂಟ್ ಮಾತ್ರ ತುಂಬ ಸ್ಪೆಷಲ್ ಆಗಿರುತ್ತೆ, ತುಂಬ ಯುನೀಕ್ ಆಗಿರುತ್ತೆ. ಇದರ ಹೆಸರು ಮಿನಿ ಸಿಂಗೋನಿಯಂ ಅಂತ ಅಥವಾ ಮಿನಿ ಪಿಕ್ಸಿ ಅಂತ ಕೂಡ ಕರೀತಾರೆ. ಇದರ ಎಲೆ ಶೇಪ್ ಆರೋ ಶೇಪಲ್ಲಿರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ಸಿಂಗೋನಿಯಮಲ್ಲಿ ಎಲೆಗಳು ಎಷ್ಟು ದೊಡ್ಡದಾಗಿರುತ್ತೆ, ಅದರದ್ದು ಕಾಲು ಭಾಗಕ್ಕಿಂತನೂ ತುಂಬ ಚಿಕ್ಕದಾಗಿರುತ್ತೆ. ಈ ಗಿಡದ ಹೈಟ್ ಕೂಡ ಅಷ್ಟೇ ಎರಡು ಇಂಚಷ್ಟು ಮಾತ್ರ ಉದ್ದ ಬೆಳೆಯುತ್ತೆ. ಆದರೆ ಒಂದು ಅಥವಾ ಎರಡು ಗಿಡ ಇದ್ದರೆ ಸಾಕು, ಈ ರೀತಿ ತುಂಬ ಮಲ್ಟಿಪಲ್ ಆಗಿ ಬೆಳೆಯುತ್ತೆ. ಈ ಪ್ಲ್ಯಾಂಟಿಗೆ ಡೈರೆಕ್ಟಾಗಿ ಬಿಸಿಲು ಬೀಳಲೇಬಾರ್ದು. ಇಂಡೈರೆಕ್ಟ್ ಸನ್ಲೈಟಲ್ಲಿ ಬೆಳೆಯುವಂಥ ಪ್ಲ್ಯಾಂಟ್ ಇದು. ಇಂಡೋರಲ್ಲಿ ಇಟ್ಕೊಳ್ಳೋದಕ್ಕೆ ಬೆಸ್ಟ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಈ ಪ್ಲ್ಯಾಂಟ್ ನೋಡೋದಕ್ಕೆ ತುಂಬ ಕ್ಯೂಟ್ ಆಗಿರೋದ್ರಿಂದ ಟೇಬಲ್ ಟಾಪ್ ಪ್ಲ್ಯಾಂಟ್ ಆಗಿ ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಚಿಕ್ಕ ಗಿಡ ಆಗಿರೋದ್ರಿಂದ ತುಂಬ ಕಡಿಮೆ ಸ್ಪೇಸಲ್ಲಿ ಕೂಡ ಇದನ್ನು ಇಟ್ಕೋಬೋದು. ಕಾರ್ನರ್ ಟೀಪಾಯ್ ಮೇಲೆ ಅಥವಾ ವಿಂಡೋ ಸೈಡ್ ಕೂಡ ಇದನ್ನು ಇಟ್ಕೋಬಹುದು. ಇವಾಗ ನಾನು ಈ ಮಿನಿಯೇಚರ್ ಸಿಂಗೋನಿಯಂ ಗಿಡಗಳನ್ನ ಸೆಪ್ರೇಟ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಹಾಕಿಟ್ಕೊಂಡಿದ್ದೀನಿ. ಕೆಲವು ಗಿಡಗಳನ್ನ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದು ಸಿಂಗೋನಿಯಮ್ಮಲ್ಲೇ ಇನ್ನೊಂದು ವೆರೈಟಿ. ಇದನ್ನು ಸಿಂಗೋನಿಯಂ ಗೋಲ್ಡ್ ಅಂತ ಹೇಳ್ತಾರೆ. ಈ ಗಿಡ ಎತ್ತರ ಬೆಳೆಯಲ್ಲ, ಹೈಟ್ ಇಷ್ಟೇ ಇರುತ್ತೆ. ಆದರೆ ತುಂಬ ಬೇಗ ಗಿಡಗಳು ಹುಟ್ಕೊಳ್ತಾ ಇರುತ್ತೆ, ತುಂಬ ಬೇಗ ಮಲ್ಟಿಪಲ್ ಆಗುತ್ತೆ. ಇದರಲ್ಲಿ ಒಂದು ಗಿಡ ಇದ್ದರೆ ಸಾಕು, ಒಂದು ಆರು ತಿಂಗಳಾಗೋಷ್ಟರೊಳಗೆ ಪೂರ್ತಿ ಗುಚ್ಚದ ರೀತಿ ತುಂಬ ಗಿಡಗಳು ಹುಟ್ಕೊಂಡಿರುತ್ತೆ. ಇದರಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಗಿಡಗಳು ಹುಟ್ಕೊಂಡಿದೆ. ಇದನ್ನು ಸೆಪ್ರೇಟ್ ಮಾಡೋದೇ ಕಷ್ಟ, ಒಂದಕ್ಕೊಂದು ಬೇರುಗಳು ತುಂಬ ಗಟ್ಟಿಯಾಗಿ ಹಿಡ್ಕೊಂಡು ಬೆಳೆದಿರುತ್ತೆ.
ಇದು ಕೂಡ ಸಿಂಗೋನಿಯಂ ಗಿಡನೇ. ಇದನ್ನು ರೆಡ್ ಪ್ಲಮ್ ಸಿಂಗೋನಿಯಂ ಅಂತ ಹೇಳ್ತಾರೆ, ಬ್ರಾನ್ಸ್ ಸಿಂಗೋನಿಯಂ ಅಂತ ಹೇಳ್ತಾರೆ, ಚಾಕ್ಲೇಟ್ ಮರಿಯಾ ಅಂತ ಹೇಳ್ತಾರೆ, ಮರಿಯಾ ಅಲ್ಯೂಷನ್ ಅಂತ ಹೇಳ್ತಾರೆ. ಹೀಗೆ ತುಂಬ ರೀತಿ ಹೆಸರುಗಳಿದೆ ಇದಕ್ಕೆ. ಇದರದ್ದು ಎಲೆ ಶೇಪ್ ನೋಡಿ, ಅದೆಲ್ಲ ಆ್ಯರೋ ಶೇಪಲ್ಲಿದ್ದರೆ ಇದು ಸ್ವಲ್ಪ ಹಾರ್ಡ್ ಶೇಪಲ್ಲಿರುತ್ತೆ. ಎಲೆಗಳ ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಗ್ರೇಯಿಶ್ ಗ್ರೀನ್ ಅಂತ ಹೇಳ್ತಾರೆ ಇದನ್ನು. ಈ ಸಿಂಗೋನಿಯಂನ ಇಂಡೋರಲ್ಲಿ ಇಟ್ಕೊಳ್ಳೋದಕ್ಕೆ ಅಥವಾ ಟೇಬಲ್ ಟಾಪ್ ಪ್ಲ್ಯಾಂಟಾಗಿ ಇಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಸಿಂಗೋನಿಯಂಗೆ ಒಂದೊಂದು ಸಲ ನಾಲ್ಕೈದು ದಿನ ನೀರು ಹಾಕದೆ ಹೋದರೂ ಈ ಗಿಡ ಏನೂ ಆಗಲ್ಲ, ಎಲೆಗಳು ಡಲ್ ಆಗಲ್ಲ. ಹಾಗಾಗಿ ಬೇರೆ ಸಿಂಗೋನಿಯಂಗೆ ಕಂಪೇರ್ ಮಾಡಿದರೆ ಇದ್ರ ಕೇರ್ ತುಂಬ ಕಡಿಮೆ. ಇವಾಗ ನೀರಲ್ಲಿಟ್ಟಿರೋ ಸಿಂಗೋನಿಯಂ ಗಿಡಗಳನ್ನ ನೋಡೋಣ. ಈ ಗಿಡಗಳನ್ನ ನೀರಲ್ಲಿ ಮತ್ತು ಮಣ್ಣಲ್ಲಿ ಎರಡೂ ಕಡೆ ಬೆಳೆಸ್ಬೋದು. ಎಕ್ಸ್ಟ್ರಾ ಇರೋ ಗಿಡಗಳನ್ನೆಲ್ಲ ನಾನು ಈ ರೀತಿ ನೀರಲ್ಲಿ ಹಾಕಿಟ್ಕೊಂಡಿರ್ತೀನಿ. ಯೂಸ್ ಆಗದಿರೋ ಜಗ್ಗುಗಳಿದ್ರೆ ಅಥವಾ ಹಳೇದಾಗಿರೋ ಹಾಳಾಗಿರೋ ಕೆಟಲ್ಗಳಿದ್ರೆ ಅದರೊಳಗೆ ಈ ರೀತಿ ಸಿಂಗೋನಿಯಂ ಗಿಡಗಳನ್ನ ಹಾಕಿಟ್ಕೊಳ್ತೀನಿ. ಇದು ಪಿಂಕ್ ಸಿಂಗೋನಿಯಂ ಅಂತ. ಇದ್ರ ಎಲೆಗಳ ಕಲರ್ ನೋಡ್ಬೋದು, ಪಿಂಕ್ ಕಲರ್ ಇದೆ. ಇದನ್ನು ಆರೋಹೆಡ್ ವೈನ್ ಅಂತಲೂ ಕರೀತಾರೆ. ವೈನ್ ಪ್ಲ್ಯಾಂಟ್ ಅಂತ ಯಾಕೆ ಕರೀತಾರೆ ಅಂದರೆ ಇದರಲ್ಲಿ ಮನಿ ಪ್ಲ್ಯಾಂಟ್ ರೀತಿ ಬೇರುಗಳು ನೋಡಿ ಈ ರೀತಿ ಇರುತ್ತೆ. ಹಾಗಾಗಿ ಇದನ್ನು ಮಾಸ್ಟಿಕ್ಕಿಗಾಗಲಿ ಅಥವಾ ಯಾವುದಕ್ಕಾದ್ರೂ ಸಪೋರ್ಟ್ ಕೊಟ್ಬಿಟ್ಟು ಬೆಳೆಸ್ಬೋದು. ಮನಿ ಪ್ಲ್ಯಾಂಟಲ್ಲಿ ಹೇಗೆ ಪ್ರತಿಯೊಂದು ನೋಡ್ಸಲು ಎಲೆಗಳಿರುತ್ತೆ, ಬೇರುಗಳಿರುತ್ತೆ, ಅದೇ ರೀತಿ ಈ ಸಿಂಗೋನಿಯಮಲ್ಲಿ ಕೂಡ ಇರುತ್ತೆ. ಆದರೆ ಎಲ್ಲ ವೆರೈಟಿ ಸಿಂಗೋನಿಯಮ್ಮು ಈ ರೀತಿ ಬಳ್ಳಿ ರೀತಿ ಬರಲ್ಲ. ಕೆಲವು ವೆರೈಟಿ ಮಾತ್ರ ಈ ರೀತಿ ಬಳ್ಳಿ ರೀತಿ ಬೆಳೆಸ್ಬೋದು. ಅದರಲ್ಲಿ ಪಿಂಕ್ ಸಿಂಗೋನಿಯಂ ಕೂಡ ಹೌದು. ಇದನ್ನು ಮಾಸ್ಟಿಕ್ಕಿಗೆ ಅಥವಾ ಯಾವುದಾದ್ರೂ ಸ್ಟಿಕ್ಕಿಗೆ ಸಪೋರ್ಟ್ ಕೊಟ್ಬಿಟ್ಟು ಬೆಳೆಸಬಹುದು. ಪಿಂಕ್ ಸಿಂಗೋನಿಯಂನ ಹೇಗೆ ಸಪೋರ್ಟ್ ಕೊಟ್ಬಿಟ್ಟು ಬೆಳೆಸ್ಬೋದು, ಅದೇ ರೀತಿ ಇನ್ನೊಂದು ವೆರೈಟಿ ಸಿಂಗೋನಿಯಂ ಗಿಡ ಇದೆ. ಇದನ್ನು ಕೂಡ ಅದೇ ರೀತಿ ಸಪೋರ್ಟ್ ಕೊಟ್ಬಿಟ್ಟೆ ಬೆಳೆಸಬೇಕಾಗತ್ತೆ. ನಾನಿಲ್ಲಿ ಈ ಸಿಂಗೋನಿಯಂ ಗಿಡಗಳನ್ನ ಇವತ್ತು ರೀಪಾಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಯಾರಿಗೆ ಪೋತೋಸ್ ಅಥವಾ ಕ್ರೀಪರ್ಸ್ನ ಬೆಳೆಸೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನೋರು ಈ ಸಿಂಗೋನಿಯಂ ಗಿಡಗಳನ್ನ ಬೆಳೆಸ್ಬೋದು. ಯಾಕೆಂದರೆ ಕ್ರೀಪರ್ ಥರ ಆಗಲಿ ಅಥವಾ ಮನಿ ಪ್ಲ್ಯಾಂಟ್ ರೀತಿ ತುಂಬ ಕಷ್ಟ ಇರಲ್ಲ, ತುಂಬ ಈಸಿಯಾಗಿ ಬೆಳೆಯುತ್ತೆ. ಈ ಸಿಂಗೋನಿಯಂ ಪ್ಲ್ಯಾಂಟಲ್ಲಿ ಬೇರುಗಳು ತುಂಬ ಜಾಸ್ತಿ ಬೆಳೆಯುತ್ತೆ, ಮನಿ ಪ್ಲ್ಯಾಂಟ್ಗಿಂತನೂ ಜಾಸ್ತಿ ಬೆಳೆಯುತ್ತೆ. ಆದರೆ ಅದು ಎಷ್ಟೇ ಬೆಳೆದ್ರೂ ಕೂಡ ಅದನ್ನು ಆಗಾಗ ಕಟ್ ಮಾಡಿದರೂ ಪುನಃ ಹೊಸದಾಗಿ ಬೆಳೆಯುತ್ತೆ. ಹಾಗಾಗಿ ಬೇರುಗಳು ಕಟ್ಟಾದರೆ ಗಿಡ ಹಾಳಾಗುತ್ತೆ ಅನ್ನೋ ಹೆದರಿಕೆ ಇರಲ್ಲ ಇದರಲ್ಲಿ. ನಾವು ಬೇರೆ ಗಿಡಗಳಲ್ಲಿ ಬೇರು ಕಟ್ಟಾದರೆ ಗಿಡ ಹಾಳಾಗುತ್ತೆ ಅನ್ನೋ ಟೆನ್ಷನ್ ಇರುತ್ತಲ್ಲ, ಆ ಟೆನ್ಷನ್ ಇರಲ್ಲ. ಯಾಕಂದರೆ ಈ ಸಿಂಗೋನಿಯಂ ಬೇರುಗಳನ್ನ ನೀವು ಎಷ್ಟೇ ಕಟ್ ಮಾಡಿದರೂ ಕೂಡ ಹೊಸದಾಗಿ ಬೆಳೀತಾನೆ ಇರುತ್ತೆ.
ನೀರೊಳಗೆ ಹಾಕಿರೋ Singonium ಕೂಡ ಅಷ್ಟೇ, ಆ ಬೇರನ್ನು ಫುಲ್ ಕಟ್ ಮಾಡಿ ಹಾಕಿದರೂ ಕೂಡ ಪುನಃ ಅದರಲ್ಲಿ ಹೊಸದಾಗಿ ಬೆಳೆಯುತ್ತೆ. ಈ ಗಿಡನ ರೀಪಾಟಿಂಗ್ ಮಾಡಿ ತುಂಬ ದಿನ ಆಗಿತ್ತು, ಹಾಗಾಗಿ ಪೂರ್ತಿ ಮಣ್ಣನ್ನೇ ತೆಗಿತಾ ಇದ್ದೀನಿ. ರೀಪಾಟಿಂಗ್ ಮಾಡಿ ತುಂಬ ದಿನ ಆದರೆ ಬೇರುಗಳು ಈ ರೀತಿ ಪೂರ್ತಿ ಪಾಟ್ ಸುತ್ತ ತುಂಬಿಕೊಂಡಿರುತ್ತೆ. ಇದರ ತಳದಲ್ಲಿ ಬೇರುಗಳು ಹೊರಗಡೆ ಹೋಗೋಕ್ಕೆ ಅವಕಾಶ ಇಲ್ದೇ ಇದ್ರ ಸುತ್ತ ಸುತ್ತಕೊಂಡಿದೆ. ಈ ರೀತಿ ಆಗಿರೋದನ್ನು ರೂಟ್ ಬೌಂಡ್ ಅಂತ ಹೇಳ್ತಾರೆ. ಕೆಲವು ಗಿಡಗಳಲ್ಲಿ ಏನಾಗುತ್ತೆ, ಆ ಡ್ರೈನೇಜ್ ಹೋಲಿಂದ ದಾಟ್ಕೊಂಡು ಹೊರಗಡೆ ಹೋಗುತ್ತೆ. ಇನ್ನು ಕೆಲವು ಗಿಡಗಳಲ್ಲಿ ಪಾಟ್ ತಳದಲ್ಲೇ ಈ ರೀತಿ ಸುತ್ತಕೊಂಡು ಬೆಳೆದಿರುತ್ತೆ. ಈ ರೀತಿ ತುಂಬ ಬೇರುಗಳು ಬೆಳೆದಾಗ ರೀಪಾಟಿಂಗ್ ಮಾಡಲೇಬೇಕು. ಮಣ್ಣಲ್ಲಿರೋ ಪೋಷಕಾಂಶಗಳನ್ನೆಲ್ಲ ಈ ಬೇರುಗಳು ಹೀರ್ಕೊಂಡು ಬೆಳೆದಿರುತ್ತೆ. ಆಮೇಲೆ ಗಿಡ ಬೆಳೆಯೋದಕ್ಕೆ ಅದಕ್ಕೆ ಪೋಷಕಾಂಶಗಳೇ ಇರಲ್ಲ. ಹಾಗಾಗಿ ಈ ರೀತಿ ರೂಟ್ಸ್ ತುಂಬ ಜಾಸ್ತಿ ಆದಾಗ ಅದನ್ನು ಕಟ್ ಮಾಡಿ ತೆಗೆದ್ಬಿಟ್ಟು ರೀಪಾಟಿಂಗ್ ಮಾಡಲೇಬೇಕಾಗತ್ತೆ. ಬೇರೆ ಗಿಡಗಳಲ್ಲಿ ಒಂದು ವರ್ಷಕ್ಕೆ ಇಷ್ಟೊಂದು ರೂಟ್ಸ್ ಬೆಳೆದಿರಲ್ಲ, ಆದರೆ ಈ Singonium ಗಿಡಗಳಲ್ಲಿ ನಾನು ಮೊದಲೇ ಹೇಳಿದಾಗೆ ತುಂಬ ಬೇರುಗಳು ಬೆಳೆಯುತ್ತೆ. ಹಾಗಾಗಿ ಒಂದು ವರ್ಷದಷ್ಟರೊಳಗೆ ಇಷ್ಟೊಂದು ಸುತ್ತಕೊಂಡು ಬೆಳೆದಿದೆ. ಈ ಬೇರಿಗೆ ಅಂಟಿರೋ ಮಣ್ಣನ್ನೆಲ್ಲ ಪೂರ್ತಿ ಕೊಡುಬಿಟ್ಟು ಈ ಬೇರುಗಳನ್ನೆಲ್ಲ ಪೂರ್ತಿ ಕಟ್ ಮಾಡ್ತೀನಿ. ಪೂರ್ತಿ ಹೇರ್ ಕಟ್ ರೀತಿ ಕಟ್ ಮಾಡ್ತೀನಿ. ಆದರೂ ಕೂಡ ಈ ಗಿಡಕ್ಕೆ ಏನೂ ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ Gardening ಯಾರು ಬಿಗಿನರ್ಸ್ ಇದ್ದಾರೆ ಅವರು ಈ Singonium ಗಿಡಗಳನ್ನ ಈಸಿಯಾಗಿ ಬೆಳಿಬಹುದು. ಬೇರೆ ಡೆಲಿಕೇಟ್ ಇರೋ ಗಿಡಗಳಾದರೆ ಬೇರುಗಳು ಸ್ವಲ್ಪ ಡ್ಯಾಮೇಜ್ ಆದರೂ ಕೂಡ ಗಿಡ ಹಾಳಾಗುತ್ತೆ. ಆದರೆ ಈ Singonium ಗಿಡದಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. ಈ Singonium ಗಿಡಕ್ಕೆ ಪಾಟ್ ಮಿಕ್ಸ್ ನಾನು ಯಾವ ರೀತಿ ತಗೊಳ್ತೀನಿ ಅಂತ ಹೇಳ್ತೀನಿ. ಒಂದು ಮಗ್ಗಷ್ಟು ಮಣ್ಣು ಮತ್ತು ಒಂದು ಮಗ್ಗಷ್ಟು ಕಾಂಪೋಸ್ಟ್ ತೊಗೊಂಡ್ರೆ ಎರಡು ಮಗ್ಗಷ್ಟು ಕೋಕೋಪೀಟ್ ತೊಗೊಳ್ತೀನಿ. ಅಂದರೆ ಫಿಫ್ಟಿ ಪರ್ಸೆಂಟಷ್ಟು ಕೋಕೋಪೀಟ್ ತೊಗೊಂಡ್ರೆ ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ಕಾಂಪೋಸ್ಟ್ ಮತ್ತು ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ಮಣ್ಣನ್ನು ತಗೊಳ್ತೀನಿ. ಇದ್ರ ಜೊತೆಗೆ ಟೆನ್ ಪರ್ಸೆಂಟಷ್ಟು ಬೇವಿನ ಪುಡಿನ ಸೇರಿಸ್ಕೊಳ್ತೀನಿ. ಇವಾಗ ಮಳೆಗಾಲ ಶುರುವಾಗ್ತಾ ಇರೋದ್ರಿಂದ ರೀಪಾಟಿಂಗ್ ಮಾಡೋಕ್ಕೆ ತುಂಬ ಗಿಡಗಳಿದೆ. ಹಾಗಾಗಿ ನಾನು ಮೊದಲೇ ಪಾಟ್ ಮಿಕ್ಸ್ನ ರೆಡಿ ಮಾಡಿಬಿಟ್ಟು ಒಂದು ಕಡೆ ಇಟ್ಕೊಂಡಿರ್ತೀನಿ. ಪಾಟ್ ಮಿಕ್ಸ್ ತುಂಬ ಜಾಸ್ತಿ ಬೇಕಾಗಿರೋದ್ರಿಂದ ಒಂದೊಂದಕ್ಕೆ ಸೆಪ್ರೇಟ್ ಮಾಡಿ ಇಟ್ಕೊಳಕ್ಕೆ ಹೋಗಲ್ಲ, ಒಂದೇ ಸಲ ಮಾಡಿಟ್ಕೊಂಡಿರ್ತೀನಿ. ಆಮೇಲೆ ಒಂದೊಂದಾಗಿ ರೀಪಾಟಿಂಗ್ ಮಾಡ್ಕೊಂಡು ಹೋಗ್ತೀನಿ. ನಾನಿಲ್ಲಿ ಪಿಂಕ್ Singoniumನ ರೀಪಾಟಿಂಗ್ ಮಾಡ್ತಾ ಇರೋದ್ರಿಂದ ಇದಕ್ಕೆ ಒಂದು ಸ್ಟಿಕ್ನ ಸಪೋರ್ಟ್ ಕೊಡ್ತಾ ಇದ್ದೀನಿ. ಇದಕ್ಕೆ ಮುಂಚೆ ನೀವು ನೋಡಿದ್ರಲ್ಲ, ಒಂದು ಚಿಕ್ಕ ಸ್ಟಿಕ್ನ ಕೊಟ್ಟಿದ್ದು, ಅದರಿಂದ ಗಿಡ ಹೊರಗಡೆ ಬಂದು ಪಾಟ್ ಫುಲ್ ಬೆಳೆದಿತ್ತು. ಹಾಗಾಗಿ ಈ ಸಲ ಸ್ವಲ್ಪ ಉದ್ದ ಸ್ಟಿಕ್ನ ಕೊಡ್ತಾ ಇದ್ದೀನಿ. ಈ ಸ್ಟಿಕ್ ರೆಡಿಮೇಡ್ ತಂದಿರೋದಲ್ಲ, ಮನೆಯಲ್ಲೇ ಮಾಡಿರೋವಂಥದ್ದು. ಮಾಸ್ನ ಕಲೆಕ್ಟ್ ಮಾಡಿ ತಂದುಬಿಟ್ಟು ಮಾಸ್ ಸ್ಟಿಕ್ನ ಕೂಡ ಮಾಡ್ಬೋದು. ಆದರೆ ಮಾಸ್ ಸಿಗೋದು ಮಳೆಗಾಲದಲ್ಲಿ. ಹಾಗಾಗಿ ನಾನಿವಾಗ ಹಗ್ಗದಿಂದನೇ ರೆಡಿ ಮಾಡಿದ್ದೀನಿ. ಕ್ರೀಪರ್ಗಳಿಗಾಗಲಿ ಅಥವಾ ಮನಿ ಪ್ಲ್ಯಾಂಟ್ಗಳಿಗಾಗಲಿ ಈ ರೀತಿ ಸ್ಟಿಕ್ನ ಮಾಡಿಕೊಂಡಾಗ ಆದಷ್ಟು ನ್ಯಾಚುರಲ್ ಆಗಿರೋ ಕೋಲ್ನೇ ತಗೋಬೇಕು.
ಪ್ಲಾಸ್ಟಿಕ್ ಪೈಪ್ನ ತಗೊಳ್ಳೋದಕ್ಕಿಂತ ಈ ರೀತಿ ಕೋಲ್ಗಳಲ್ಲಿ ಮಾಡಿಕೊಂಡ್ರೆ ಆ ಬೇರುಗಳು ಅದಕ್ಕೆ ಅಂಟ್ಕೊಂಡು ಬೆಳೆಯುತ್ತೆ. ಪ್ಲಾಸ್ಟಿಕ್ ಪೈಪ್ಗಳಲ್ಲಾದರೆ ತುಂಬ ಬೇಗ ಜಾರ್ತಾ ಇರುತ್ತೆ. ನಾವು ಬೇರುಗಳಿಗೆ ಆಗಾಗ ನೀರು ಹಾಕ್ತಾ ಇರ್ತೀವಲ್ಲ, ನೀರನ್ನು ಅದು ಅಬ್ಸರ್ವ್ ಮಾಡ್ಕೊಳ್ಳೋ ಥರ ಇರಬೇಕು. ಹಾಗಾಗಿ ಪ್ಲಾಸ್ಟಿಕ್ ಪೈಪ್ನ ನೀವು ತಗೊಂಡ್ರೂ ಕೂಡ ಅದ್ರ ಸುತ್ತ ದಪ್ಪ ಆರ್ಗ್ಯಾನಿಕ್ ಆಗಿರೋಂಥ ಮೆಟೀರಿಯಲ್ನೇ ಹಾಕ್ಬಿಟ್ಟು ಮಾಡಬೇಕು. ಕೋಕೋನಟ್ ಕಾಯಿರ್ನ ಹಾಕ್ಬೋದು ಅಥವಾ ಜೂಟ್ದು ಚೀಲ ಬರುತ್ತಲ್ಲ ಅದನ್ನು ಸುತ್ತಬಿಟ್ಟು ಮಾಡ್ಬೋದು. ಒಟ್ಟಿಗೆ ಆ ಬೇರುಗಳು ಅಂಟ್ಕೊಂಡು ಬೆಳೆಯೋ ರೀತಿ ಇರಬೇಕು. ಈ ರೀತಿ ಕ್ರೀಪರ್ಗಳಿಗೆಲ್ಲ ನೀರು ಹಾಕಬೇಕಾದ್ರೆ ನಾವು ಕೋಲನ್ನು ಸೇರಿಸ್ಬಿಟ್ಟು ನೀರು ಹಾಕಬೇಕು. ನಾವು ನೀರು ಹಾಕಿದಾಗ ಅದು ಅಬ್ಸರ್ವ್ ಮಾಡ್ಕೊಳ್ಳೋ ಥರ ಇರಬೇಕು. ಆವಾಗ ಅದು ಆರ್ಗ್ಯಾನಿಕ್ ಮೆಟೀರಿಯಲ್ ಆಗಿದ್ದಾಗ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದರಿಂದ ಬೇರುಗಳಿಗೆ ನೀರು ಚೆನ್ನಾಗಿ ಸಿಗುತ್ತೆ. ಇನ್ನು ಈ ಪಾಟ್ ಮಿಕ್ಸಲ್ಲಿ ಕೋಕೋಪೀಟ್ನ ಯಾಕೆ ಜಾಸ್ತಿ ತೊಗೊಂಡಿದ್ದೀನಿ ಅಂತ ಅಂದರೆ, ಈ ಸಿಂಗೋನಿಯಮ್ಗೆ ಮಣ್ಣಲ್ಲಿ ಯಾವಾಗಲೂ ತೇವಾಂಶ ಇರಬೇಕು, ಆದರೆ ನೀರು ತುಂಬ ಜಾಸ್ತಿ ಇರಬಾರ್ದು. ಹಾಗಾಗಿ ನಾನು ಕೋಕೋಪೀಟ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈ ಗಿಡನ ಬರೀ ಕೋಕೋಪೀಟಲ್ಲಿ ಕೂಡ ಬೆಳಿಬಹುದು. ಮಣ್ಣು ಹಾಕದೇ ಕೋಕೋಪೀಟ್ ಮತ್ತು ಕಾಂಪೋಸ್ಟ್ ಇವೆರಡನ್ನೇ ಹಾಕ್ಬಿಟ್ಟು ಕೂಡ ಬೆಳಿಬೋದು, ನೀರಲ್ಲಿ ಕೂಡ ಬೆಳಿಬೋದು. ಹೀಗೆ ಎಲ್ಲದರಲ್ಲೂ ತುಂಬ ಈಸಿಯಾಗಿ ಬೆಳೆಯುತ್ತೆ. ಪಾಟ್ ಮಿಕ್ಸಿಗೆ ಬೇವಿನ ಪುಡಿನ ಸೇರಿಸ್ಕೊಳ್ಳೇಬೇಕು. ಯಾಕೆಂದರೆ ಮನಿ ಪ್ಲ್ಯಾಂಟಲ್ಲಿ ಯಾವ ರೀತಿ ಬಿಳಿ ಬಿಳಿ ಫಂಗಸ್ ರೀತಿ ಆಗುತ್ತೆ ಅದೇ ರೀತಿ ಇದರಲ್ಲಿ ಕೂಡ ಆಗುತ್ತೆ. ಆದರೆ ಬೇವಿನ ಪುಡಿನ ಸೇರಿಸ್ಕೊಳ್ಳೋದ್ರಿಂದ ಮಿಲಿಬಗ್ಸ್ ಆಗಲಿ ಫಂಗಸ್ ಆಗಲಿ ತುಂಬ ಕಡಿಮೆ ಆಗುತ್ತೆ. ನಾನು ಈ ಸಿಂಗೋನಿಯಂ ಪಾಟ್ ಮಿಕ್ಸ್ಗೆ ಪ್ರತಿ ಸಲ ನೀಮ್ ಪೌಡರ್ನ ಸೇರಿಸ್ಕೊಳ್ಳೋದ್ರಿಂದ ಇದುವರೆಗೆ ಮಿಲಿಬಗ್ಸ್ ಆಗಲಿ ಫಂಗಸ್ ಆಗಲಿ ಬಂದಿಲ್ಲ. ಇನ್ನು ಫರ್ಟಿಲೈಸರ್ ಕೂಡ ಈ ಗಿಡಕ್ಕೆ ಜಾಸ್ತಿ ಬೇಕಾಗಿಲ್ಲ. ಎರಡರಿಂದ ಮೂರು ತಿಂಗಳಿಗೆ ಒಂದು ಸಲ ಹಾಕಿದರೆ ಸಾಕಾಗುತ್ತೆ. ಇದಕ್ಕೆ ಎನ್ ಪಿ ಕೆ ಕೂಡ ನೀವು ಹಾಕಬಹುದು, ಅಥವಾ ಆರ್ಗ್ಯಾನಿಕ್ ಆಗಿರೋ ಅಂಥ ಎರೆಹುಳು ಗೊಬ್ಬರ ಅಥವಾ ದನದ ಗೊಬ್ಬರ ಯಾವ್ದು ಬೇಕಾದರೂ ಹಾಕ್ಬೋದು. ತುಂಬ ದೊಡ್ಡ ಪಾಟಿಗೆ ಏನಾದರೂ ಈ ಸಿಂಗೋನಿಯಂ ಗಿಡನ ಹಾಕಿದರೆ ಎರಡು ತಿಂಗಳಿಗೆ ಒಂದ್ಸಲ ನೀವು ಬೇಕಾದರೆ ಫರ್ಟಿಲೈಸರ್ ಕೊಟ್ಕೋಬೋದು. ಆದರೆ ಇದರಲ್ಲಿ ಮೇನ್ ಇರೋದೇ ಎಲೆಗಳಾಗಿರೋದ್ರಿಂದ ಎಲೆಗಳು ತುಂಬ ಬ್ರೈಟಾಗಿ ಶೈನಾಗಿ ಕಾಣಿಸ್ಬೇಕು ಅಂದರೆ ಎಪ್ಸಮ್ ಸಾಲ್ಟ್ನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ತಿಂಗಳಿಗೆ ಒಂದು ಸಲ ಸ್ಪ್ರೇ ಮಾಡ್ತಾ ಇರ್ಬೋದು. ಇನ್ನು ಲಾಸ್ಟಲ್ಲಿ ಈ ಸಿಂಗೋನಿಯಂ ಗಿಡಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರೋದು ಬೆಳಕು ಎಷ್ಟು ಬೇಕು ಅನ್ನೋದು. ಈ ಪ್ಲ್ಯಾಂಟ್ ಆಕ್ಸಿಜನ್ನ ಜಾಸ್ತಿ ರಿಲೀಸ್ ಮಾಡುತ್ತೆ ಅಂತ ಯಾವಾಗಲೂ ಇಂಡೋರಲ್ಲಿ ಇಟ್ಕೊಳ್ಳೋದ್ರಿಂದ ಇದ್ರ ಎಲೆಗಳು ತುಂಬ ಹೆಲ್ದಿಯಾಗಿ ಬೆಳೆಯಲ್ಲ. ಹಾಗಾಗಿ ಸ್ವಲ್ಪ ಬ್ರೈಟ್ ಆಗಿರುವಂಥ ಬೆಳಕಿರೋ ಕಡೆನೇ ಇಡಬೇಕು, ಅಥವಾ ವಾರದಲ್ಲಿ ಒಂದಿನನಾದರೂ ಹೊರಗಡೆ ಬಿಸಿಲಲ್ಲಿ ಇಟ್ಬಿಟ್ಟು ಆಮೇಲೆ ಒಳಗಡೆ ತೆಗೆದಿಡಬೇಕು. ಇಂಡೋರಲ್ಲಿ ಇಟ್ಟರು ಕೂಡ ವಿಂಡೋ ಸೈಡು ತುಂಬ ಬ್ರೈಟ್ ಆಗಿರೋ ಬೆಳಕಿರೋ ಕಡೆನೇ ಇಡಬೇಕು. ಡೈರೆಕ್ಟಾಗಿ ಬಿಸಿಲು ಬೀಳೋ ಜಾಗದಲ್ಲೂ ಇಡಬಾರ್ದು, ಇದ್ರ ಎಲೆಗಳೆಲ್ಲ ಬ್ರೌನ್ ಆಗುತ್ತೆ. ದಿನಕ್ಕೆ ಒಂದು ಗಂಟೆ ಅಥವಾ ಎರಡು ಗಂಟೆ ಬಿಸಿಲು ಬಿದ್ದರೆ ಪರವಾಗಿಲ್ಲ, ಬೇರೆ ಟೈಮಲ್ಲೆಲ್ಲ ನೆರಳಿರಬೇಕು. ಆವಾಗ ಮಾತ್ರ ಈ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸೊ ಫ್ರೆಂಡ್ಸ್, ಈ ಸಿಂಗೋನಿಯಂ ಗಿಡ ಯಾವ ರೀತಿ ಅಂದರೆ ಗಿಡದ ಬಗ್ಗೆ ಯಾವುದೇ ರೀತಿ ಕೇರ್ ಮಾಡೋಕ್ಕೆ ಬರದೇ ಇರೋರು ಕೂಡ ಈ ಗಿಡನ ಬೆಳೆಸ್ಬೋದು. ಗಿಫ್ಟ್ ಮಾಡೋದಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು.
ತುಂಬ ಫಾಸ್ಟಾಗಿ ಕೂಡ ಬೆಳೆಯುತ್ತೆ. ಒಂದು ಗಿಡ ಇದ್ದರೆ ಸಾಕು, ಅದನ್ನ ಡಿವೈಡ್ ಮಾಡಿಬಿಟ್ಟು ತುಂಬ ಗಿಡಗಳನ್ನ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.